ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನಾವು ಇವತ್ತೊಂದು ಮೆಂತೆ ಜ್ಯೂಸ್ ಮಾಡೋಣ. ಮೆಂತೆ ಹಣಿ ಅಂತೀವಿ ನಾವು ಇದಕ್ಕೆ. ಮೆಂತೆ ಹಣಿ, ನಮ್ಮ ಅಜ್ಜಿಯವರೆಲ್ಲ ಮೆಂತೆ ಹಣಿ ಅನ್ನೋರು, ಇವಾಗೆಲ್ಲ ಮೆಂತೆ ಜ್ಯೂಸು ಅಂತಾರೆ. ಹಾಗೆ ನಾನು ಐದು ಸ್ಪೂನು ಐದು ಆರು ಸ್ಪೂನಷ್ಟು ಮೆಂತೆ ತೊಗೊಂಡಿದ್ದೀನಿ. ಮೆಂತೆ ತೊಗೊಂಡು ಒಂದು ಫ್ಯಾನ್ ಇಟ್ಕೊಂಡು ಗ್ಯಾಸ್ ಆನ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಹುರ್ಕೊತಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಅಂದರೆ ಸ್ವಲ್ಪ, ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು. ಯಾಕೆಂದರೆ ಅದು ಕಲರ್ ಚೇಂಜ್ ಆದರೆ ಕಹಿ ಬಂದುಬಿಡುತ್ತೆ. ಹಾಗೆ ಸ್ವಲ್ಪ ಒಂದು ಸ್ವಲ್ಪ ನೋಡಿ ಗೊತ್ತಾಗ್ತಾ ಇದೆಯಲ್ಲ, ಹಾಗೆ ನಾವು ಸಾಂಬಾರಿಗೆಲ್ಲ ಹುರಿತೀವಲ್ಲ ಅಷ್ಟು ಕಲರ್ ಚೇಂಜ್ ಆಗಬಾರ್ದು. ಸ್ವಲ್ಪ ಘಮ ಬಂದ ತಕ್ಷಣ ಹುರ್ಕೊಂಬಿಡಬೇಕು. ಘಮ ಘಮ ಅಂತಿದೆ ಇವಾಗ. ಹುರ್ಕೊಂಡು ಇವಾಗ ನಾನು ಇಳಿಸ್ಕೊತಿದ್ದೀನಿ. ಇಳಿಸ್ಕೊಂಡು ಇವಾಗ ನೋಡಿ ಆಯಿತು, ಇಲ್ಲಿ ಕಾಣ್ತಾ ಇದೆ ನೋಡಿ, ಒಂದೇ ಒಂದು ಕಾಳು ಪಟ್ಟಂತ ಹೋಗ್ತಾ ಇದೆ. ಇದನ್ನು ತೆಗೆದು ನಾವು ಇವಾಗ ಒಂದು ಬೌಲಿಗೆ ಹಾಕ್ಕೊತಿದ್ದೀನಿ. ಒಂದು ಬೌಲಿಗೆ ಹಾಕಿ ನಾವು ಇವಾಗ ನೀರು ಹಾಕಿ ನೆನೆಸ್ಕೊಳ್ಳೋಣ. ನೆನೆಸ್ಕೋಬೇಕು ಎರಡು ತಾಸು ಅಥವಾ ಒಂದು ತಾಸಂತೂ ನೆನೆಸಲೇಬೇಕು. ಒಂದು ಒಂದೂವರೆ ತಾಸು ನೆನೆಸಿದ್ರೂ ಸಾಕಾಗುತ್ತೆ. ನಾನೊಂದು ಎರಡು ತಾಸು ನೆನೆಸ್ತಾ ಇದ್ದೀನಿ ನೋಡಿ. ಇವಾಗ ನೀರು ಹಾಕ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾ ನೋಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎರಡು ತಾಸು ಅಥವಾ ಒಂದೂವರೆ ತಾಸು ನೆನೆಸ್ಕೊಳ್ಳೋಣ ನೋಡಿ. ನೆಂದುಬಿಟ್ಟು ಇದು ನಿಜವಾಗ್ಲೂ ಕೈ ಕಾಲೆಲ್ಲ ಒಡೆದಿರುತ್ತಲ್ಲ, ಸ್ಕಿನ್ನೆಲ್ಲ ಡ್ರೈ ಆಗಿರುತ್ತೆ. ಇವಾಗ ಕೈ ಕಾಲೆಲ್ಲ ಬಿರು ಬಿರುಕು ಬಂದಿಟ್ಟು ಇರುತ್ತೆ ಅಂಥವರಿಗೆ ಅಂಥ ಟೈಮಲ್ಲಿ ಇದನ್ನು ಮಾಡಿ ಕುಡಿದ್ರೆ ನಿಜವಾಗ್ಲೂ ಆ ಕೈ ಕಾಲೆಲ್ಲ ಬಿರುಕು ಬಂದಿರೋದೆಲ್ಲ ಹೋಗುತ್ತೆ. ಅಂಗಲೆಲ್ಲ ಒಡೆಯೋದು ಅಂತ ಹೇಳ್ತೀವಲ್ವ, ಅಂಗಲ್ ಒಡೆದೋಗಿದೆ, ಅಯ್ಯೋ ಬ್ಲಡ್ಡೆಲ್ಲ ಬರುತ್ತೆ ಕೆಲವೊಬ್ಬೊಬ್ರು ಕಾಲಲ್ಲಿ, ಆ ಥರ ಆಗಿರುತ್ತೆ. ಅಂಥವರಿಗೆ ನಿಜವಾಗ್ಲೂ ಇದು ತುಂಬ ರಾಮಬಾಣ ಅಂತ ಹೇಳ್ಬೋದು. ಹಾಗೆ ಒಂದು ಬೌ ನೆಂದಿದೆ ಇವಾಗ ಎರಡು ತಾಸಾಯಿತು. ಹಾಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಅದನ್ನೆಲ್ಲವನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಐದು ಏಲಕ್ಕಿನ ನಾನು ಇದು ಎಂಟು ಜನಕ್ಕೆ ಮಾಡ್ತಾಯಿದ್ದೀನಿ, ಹಾಗಾಗಿ ಒಂದು ಐದು ಏಲಕ್ಕಿನ ಹಾಕ್ತಾಯಿದ್ದೀನಿ, ಬಿಡಿಸಿ ಹಾಕಿದ್ದೀನಿ. ಹಾಗೆ ಶುಂಠಿ ಸ್ವ ಒಂದು ಅರ್ಧ ಇಂಚು ಶುಂಠಿ ತೊಳೆದು ಹಾಕಿದ್ದೀನಿ. ಇದು ಬೇಕಾದರೆ ಹಾಕ್ಕೋಬೋದು, ಬೇಡದಾಗಿದ್ದರೆ ಇಲ್ಲ. ಇದೊಂಥರ ಘಮ ಕೊಡುತ್ತೆ, ಅದಕ್ಕೋಸ್ಕರ ಹಾಕಿದ್ದೀನಿ. ಏನಪ್ಪ ನೀವು ಈ ಕಹಿ ಇರುತ್ತೆ ಹೇಗೆ ಜ್ಯೂಸ್ ಕುಡಿತೀರಾ ಅಂತ ಹೇಳ್ತೀರಾ, ನಿಜವಾಗಲೂ ಕಹಿ ಇರೋದಿಲ್ಲ ಒಂದು. ಇನ್ನೊಂದು ಏನಂದರೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಮನೇಲಿ ಎಲ್ಲರೂ ಕುಡಿತಾರೆ. ನಮ್ಮ ಅಪ್ಪ ಅಂತೂ ತುಂಬ ಕುಡಿತಿದ್ರು ಅವಾಗ. ಹಾಗೆ ಅವರು ಸ್ಕಿನ್ನೆಲ್ಲ ತುಂಬ ಚೆನ್ನಾಗಿರುತ್ತೆ ಇದನ್ನು ಕುಡಿಯೋದ್ರಿಂದ. ಬಾಳಂತಿಯವರಿಗೆ ನಮ್ಮ ಕಡೆ ಬಾಳಂತಿಯವ್ರಿಗೆ ಕೂಡ ಇದನ್ನು ಮಾಡಿ ಕೊಡ್ತಾರೆ. ಇದರಲ್ಲಿ ಬೇರೆ ಬೇರೆ ಥರ ಮಾಡಿ ಕೊಡ್ತಾರೆ. ಮೆಂತೆ ಅಂದರೆ ತುಂಬ ಒಳ್ಳೆಯದಲ್ವ, ಮೆಂತೆಯಲ್ಲಿ ತುಂಬ ಪ್ರೋಟೀನ್ ಇರುತ್ತೆ. ಹಾಗೆ ಸ್ಕಿನ್ನಿಗೆ ಬೇಕಾಗಿದ್ದಂಥ ಕೆಲವೊಂದೊಂದು ಇರುತ್ತೆ. ಹಾಗಾಗಿ ಇವಾಗ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಸಲ ರುಬ್ಕೊಂಬಂದೆ. ಬೆಲ್ಲ ಸ್ವೀಟಿಗೆ ಸ್ವಲ್ಪ ಜಾಸ್ತಿನೇ ಬೆಲ್ಲ ಬೇಕಾಗುತ್ತೆ. ನಾನು ಆಲೆ ಮನೆ ಬೆಲ್ಲ ಹಾಕಿದ್ದೀನಿ. ಈ ಪೇಟೆ ಬೆಲ್ಲನೂ ಇರುತ್ತಲ್ಲ, ಈ ಉಂಡೆ ಬೆಲ್ಲ, ಅದನ್ನು ಹಾಕ್ಕೋಬೋದು. ಪೆಂಟೆ ಬೆಲ್ಲ ಅಂತಾರೆ ನಮ್ಮ ಕಡೆ, ಪೇಟೆ ಬೆಲ್ಲ ಅಲ್ಲ, ಪೆಂಟೆ ಬೆಲ್ಲ ಅಂತಾರೆ ಉಂಡೆ ಬೆಲ್ಲ ಅನ್ನೋದಕ್ಕೆ, ಅದನ್ನು ಹಾಕ್ಕೋಬೋದು. ಇವಾಗ ನೋಡಿ ಎಲ್ಲ ನೈಸಾಗಿ ರುಬ್ಕೊಂಬಂದಿದ್ದೀನಿ. ಸೋಸ್ಕೋಬೋದು, ಇಲ್ಲ ಹಾಗೇನೂ ಕುಡಿಬೋದು. ನಾನು ಸೋಸ್ಕೊಂಡೆ ಹಾಗೆ ಕುಡಿದು ನೋಡ್ಕೊತಿದ್ದೀನಿ ಒಂದು ಸಲ. ನೋಡಿ ಈ ಥರ ಆಗಿದೆ.
ಎಷ್ಟು ಚೆನ್ನಾಗಾಗಿದೆ ನೋಡಿ, ಕಾಣ್ತಾ ಇದೆ ಅಲ್ವಾ? ಈ ಥರ ಆಗಿದೆ. ಇವಾಗ ನಾನು ಎಲ್ಲರಿಗೂ ಹಾಕಿ ಕೊಡ್ತೀನಿ. ಸೋಸಿದ್ದೀನಿ ಒಂದು ಸಲ, ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಿಡಿಯುತ್ತೆ ಇದು. ಹಾಗೆ ಒಂದು ಎಂಟು ಜನಕ್ಕೆ ಆಗುವಷ್ಟು ಮಾಡಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಹೋಗ್ತಾ ಇದ್ದೀನಿ ನಾನು, ಹಾಗಾಗಿ ಒಂದು ಗಂಟೆ ಅಷ್ಟೇ ನೆನೆಸಿದ್ದೀನಿ. ಯಾಕಂದರೆ ಹೊರಗಡೆ ಹೋಗ್ತಾ ಇರ್ಬೇಕಾದ್ರೆ ಕುಡ್ಕೊಂಡು ಹೋದರೆ ನಾವು ಬರೋಷ್ಟೊತ್ತಿಗೆ ನಮ್ಗೆ ಊಟಕ್ಕೂ ಹಸಿವಾಗೋದಿಲ್ಲ, ಮತ್ತು ದೇಹನೂ ತಂಪಿರುತ್ತೆ, ಮೈಯೆಲ್ಲ ಉರಿತಾ ಇರುತ್ತೆ, ಸ್ಕಿನ್ನೆಲ್ಲ ಡ್ರೈ ಆಗಿರುತ್ತೆ. ಆವಾಗ ತುಂಬ ಚೆನ್ನಾಗಿರುತ್ತೆ ನೋಡಿ. ನಾನು ಕುಡಿತಾ ಇದ್ದೀನಿ, ಕುಡ್ಕೊಂಡು ಹೋಗಿಬಿಡೋಣ ಅಂತ ರೆಡಿಯಾಗಿದ್ದೆ, ಹಾಗೆ ಕುಡ್ಕೊಂಡು ಹೊರಟು ಬಿಡೋಣ ಅಂತ ಕುಡಿತಿದ್ದೀನಿ. ಎಷ್ಟು ಚೆನ್ನಾಗಿದೆ, ನನಗೆ ಭಾಳ ಇಷ್ಟ ನನಗೆ ಈ ಜ್ಯೂಸು. ವಾರದಲ್ಲಿ ಒಂದು ಎರಡು ದಿನನಾದ್ರು ಮಾಡಿ ಕುಡಿತೀನಿ ನಾನು, ತುಂಬ ಇಷ್ಟ ಆಗುತ್ತೆ ನನಗೆ. ನೀವು ಒಂದು ಒಮ್ಮೆ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್ ಬಾಯ್.